ಅನಂದ ಎಂಬ ಹುಡುಗನು ಒಂದು ಹಳ್ಳಿಯಲ್ಲಿ ಬಡ ಕುಟುಂಬದಲ್ಲಿ ಹುಟ್ಟಿದ್ದ. ಆದರೆ ಅವನಿಗೆ ಇದ್ದದ್ದು ಶ್ರದ್ಧೆ, ಭಕ್ತಿ ಮತ್ತು ನಿರಂತರ ಪ್ರಾರ್ಥನೆ. ಅವನ ತಾಯಿಯು ಪ್ರತಿದಿನವೂ ಹೇಳುತ್ತಿದ್ದಳು, ಅನಂದ, ದೇವರು ನಿನ್ನನ್ನು ಹೆಸರಿಗೆ ಹುಟ್ಟಿಸಿರುವ. ನೀನು ಈ ಲೋಕದಲ್ಲಿ ಯಾರು ಅಂತ ಯಾರು ಹೇಳದೇ ಇದ್ದರೂ ಪರಲೋಕದಲ್ಲಿ ದೇವರು ನಿನ್ನ ಬಗ್ಗೆ ಶ್ರದ್ಧೆಯಿಂದ ಯೋಜನೆ ಮಾಡಿದ್ದಾನೆ. ಒಂದು ರಾತ್ರಿ ಅನಂದನು ಒಬ್ಬ ದೂತನ ಕನಸು ಕಂಡನು. ಆ ದೂತನು ಬೆಳ್ಳೆಯ ಬೆಳಕಿನಲ್ಲಿ ಬೆಳಗುತ್ತಿದ್ದನು. ಅವನು ಕರೆದನು, ಅನಂದ, ನಿನ್ನನ್ನು ಕ್ರಿಸ್ತನಲ್ಲಿ ದೇವರು ಆರಿಸಿಕೊಂಡಿದ್ದಾನೆ. ನೀನು ಈ ಭೂಮಿಯಲ್ಲಿ ಕ್ಷಣಿಕವಾಗಿ ಇರಬಹುದು, ಆದರೆ ನಿನ್ನ ಸ್ಥಾನ ಪರಲೋಕದಲ್ಲಿ ಇದೆ. ಅನಂದ ಅಚ್ಚರಿಯಿಂದ ಕೇಳಿದನು, ಆ ದೂತನೇ, ನಾನು ಬಡವನು, ನನ್ನ ಬಳಿ ವಿದ್ಯೆ ಇಲ್ಲ, ಹಣವಿಲ್ಲ, ದೇವರಿಗೆ ನಾನು ಹೇಗೆ ಪ್ರಿಯನು? ದೂತನು ನಗುತ್ತ ಹೇಳಿದನು, ಅನಂದ, ದೇವರು ನಿನ್ನನ್ನು ನಿನ್ನ ಬಡತನಕ್ಕೆ ನೋಡಿಕೊಂಡಿಲ್ಲ, ಆತನು ನಿನ್ನ ಹೃದಯವನ್ನೇ ನೋಡಿದನು. ನೀನು ಕ್ರಿಸ್ತನಲ್ಲಿ ನಂಬಿಕೆಯನ್ನು ಇಟ್ಟಿದ್ದೀಯಲ್ಲ, ಅದುವೇ ಆತನ ಆಯ್ಕೆ. ಆತನು ನಿನ್ನನ್ನು ತನ್ನ ಪುತ್ರನಾಗಿ ದತ್ತು ಪಡೆದಿದ್ದಾನೆ. ಆ ಕನಸು ನಿಜವಾಗಿಯೂ ಅನಂದನ ಬದುಕನ್ನು ಬದಲಾಯಿಸಿತು. ಅವನು ಪ್ರತಿದಿನವೂ ದೇವರ ಸ್ತುತಿಯಲ್ಲಿ ತನ್ನ ದಿನ ಆರಂಭಿಸತೊಡಗಿದನು. ಆತನು ಎಲ್ಲಾ ಸಂದರ್ಭದಲ್ಲೂ ದೇವರ ಕೃಪೆಯ ಜ್ಞಾನವನ್ನು ಹುಡುಕಿದನು. ಅವನಲ್ಲಿ ಆಧ್ಯಾತ್ಮಿಕ ಬುದ್ಧಿವಂತಿಕೆ ಬೆಳೆಯತೊಡಗಿತು. ಗ್ರಾಮದಲ್ಲಿರುವ ಮಕ್ಕಳಿಗೆ ಆತನು ಸತ್ಯದ ವಾಕ್ಯವನ್ನು ಬೋಧಿಸಲು ಆರಂಭಿಸಿದನು. ಅವನ ಬುದ್ಧಿವಂತ ಮಾತುಗಳು, ಪ್ರೀತಿಯಿಂದ ಕೂಡಿದ ನಡೆ ಎಲ್ಲರ ಹೃದಯವನ್ನು ಗೆದ್ದವು. ಅನೇಕರು ದೇವರ ಬಗ್ಗೆ ಆತನಿಂದ ತಿಳಿಯತೊಡಗಿದರು. ಅನಂದನ ಜೀವನವೇ ಒಂದು ಸಭೆಯಂತಾಯಿತು. ಕ್ರಿಸ್ತನ ದೇಹದಂತೆ ಆತನು ದೇವರ ಪ್ರೀತಿ ಮತ್ತು ಕೃಪೆಯ ಪ್ರತೀಕನಾಗಿ ಬದಲಾಯಿತನು. ಅವನ ಬದುಕಿನ ಕೊನೆ ಭಾಗದಲ್ಲಿ ಅನೇಕ ಜನರು ಬಂದು ಹೇಳಿದರು, ನೀನು ನಮ್ಮ ಕಣ್ಣುಗಳನ್ನು ತೆರೆದ. ದೇವರ ಕೃಪೆ ಎಷ್ಟು ವಿಶಿಷ್ಟವೋ ಎಂದು ನಿನ್ನಿಂದ ತಿಳಿಯಬಿಟ್ಟೆವು. ಅನಂದನು ನಗುತ್ತ ಹೇಳಿದನು, ನಾನು ಏನು ಮಾಡಿದೆಂಬುದಿಲ್ಲ, ನನ್ನಲ್ಲಿ ಕೆಲಸ ಮಾಡಿದ ಆತನು ಕ್ರಿಸ್ತನ ಶಕ್ತಿ. ಆತನೇ ನನ್ನನ್ನು ಬದುಕಿಸಿದನು ಮತ್ತು ಅವನಲ್ಲಿ ನಾನು ಪರಿಪೂರ್ಣ.